ಇಲ್ಲಿ ಲಾರಿ ದಬಾಕೊಂಡೈತೆ. ಸೊ ಇದನ್ನ ತೆರವುಗೊಳಿಸ್ಲಿ ಅಂತ ನಾನು ಕಾಯ್ತಾ ಇದ್ದೀನಿ. ಏನು ಈ ಒಂದು ಕ್ರೇನ್ ಬಂದು ನಿಂತಿದೆ. ಸೊ ಇಲ್ಲಿರ್ತಕ್ಕಂಥ ಮಟ್ಟೆನೆಲ್ಲ ಎತ್ತಾಕ್ತವ್ರೆ. ಇಲ್ಲಿ ಒಂದು ಬಹಳ ಅಸಮಾಧಾನಕರವಾದಂಥ ವಿಚಾರ ಏನಪ್ಪ ಅಂದ್ರೆ, ಇಲ್ಲಿ ನೋಡ್ರಿ, ಹಾ ಇದು ನೋಡಿ ಬಹಳ ಬೇಜಾರಾಯ್ತು. ಆ, ಇದು ನಮ್ಮ ಈ ಕ್ಷೇತ್ರ ಏನಿದೆ ಇದೊಂಥರ ಕುಡುಕರ ಸಾಮ್ರಾಜ್ಯ ಆಗ್ಬಿಟ್ಟದೆ. ಹಾ ಹಾ ಯಾರ್ದಣ್ಣ ಇದು? ಹಾ ನೋಡಿಯಪ್ಪ. ಹಾ ಹ್ಞೂ ಬನ್ನಿ ಆಯ್ತು. ಹ್ಞೂ ಎಲ್ಲ ಮೂರು ಕಿಂಗ್ ಫಿಶರ್ ಬಾಟ್ಲುಗಳು. ಆ ಕಡೆ ಒಂದು ಬಿದ್ದಿತ್ತು. ಹ್ಮ್, ನಾನೆಲ್ಲೋ ಹ್ಮ್ ಬಿಡು ಯಾರೋ ಮಾಡೋರೆ ಅನ್ಕೊಂಡ್ವಿ. ಏನ್ರಿ ಇದು? ಏನ್ ಬರ್ತಕ್ಕ ಅದು ಬರ್ತಾ ಅದೇನೋ ಗಾದೆ ಹೇಳ್ತಾರಲ್ಲ ಹಂಗೆ ಎಲ್ಲ ಕುಡುಕರ ಸಾಮ್ರಾಜ್ಯ ಆಯ್ತದ. ಹ್ಮ್, ಮೂರು ಬಾಟ್ಲಿದೆ, ಕುಡ್ದು ಯಾರೋ ಜಾಲಿ ಮಾಡ್ಬಿಟ್ಟು ಹೋಗೋರೆ. ಈ ಬಾಟ್ಲುಗಳು ಏನ್ ಮಾಡ್ಬೋದು? ಓ, ಇದು ತುಂಬಿಸ್ಬಿಟ್ಟವ್ರೇಕಪ್ಪ. ಓ, ಇದೇನ್ ಇಷ್ಟು ಬಾಟ್ಲ ಬಿದ್ದದಿಲ್ಲ ಅಣ್ಣ? ಅಯ್ಯೋ ಶಿವನೇ, ಸಿಕ್ಕಾಪಟ್ಟೆ ಬಿದ್ದದಲ್ಲಪ್ಪ ಇಲ್ಲಿ ಬಾಟ್ಲು. ಎಲ್ಲ ಎಣ್ಣೆ ಬಾಟ್ಲೇ ಅವ ಇಲ್ಲಿ. ಓಹೋ ಓ ನೋಡ್ರಿ ಎಷ್ಟು ಬಾಟ್ಲು ಬಿದ್ದದ ಇಲ್ಲಿ ನೋಡ್ರಿ. ಬನ್ರಿ, ಬಾಟ್ಲು ಎತ್ಕೊಂಡವ್ರಿ ಇಲ್ಲಿ. ಹ್ಮ್ ಬಾಟ್ಲು ಯೂಸ್ ಆಗುತ್ತಲ್ವಾ ಕೆಲವ್ರಿಗೆ? ಹಾ, ಯೂಸ್ ಮಾಡ್ಬೋದು. ಓ, ಕುಡುಕರ ಸಾಮ್ರಾಜ್ಯನೇ ಅದ ಇಲ್ಲಿ. ಓ ಅಲ್ಲಲ್ಲ, ಬಿಯರ್ ಬಾಟ್ಲು ತುಂಬಿಸ್ಬಿಟ್ಟವ್ರೆ ಗುರು ಇಲ್ಲಿ. ಹಾ ನೋಡ್ರಿ, ಎಲ್ಲ ಬಿಯರ್ ಬಾಟ್ಲು ತುಂಬಿಸ್ಬಿಟ್ಟವ್ರೆ. ಉಪಯೋಗ ಇದ್ರೆ ಬಂದು ಈ ಒಂದು ಬಾಟ್ಲುಗಳನ್ನ ಮಾರ್ಕೊಂಬಿಡಿ ತಕೊಂಡೋಗಿ. ಸುಮಾರಾದ ಒಂದು ಐವತ್ತು ಮೇಲಿದೆ, ಒಂದು ಐವತ್ತರ ಮೇಲಿದೆ ಬಾಟ್ಲುಗಳು. ಸೊ ನಮ್ಮ ಈ ಒಂದು ತಾಳಬೆಟ್ಟದ ಎರಡನೇ ತಿರುವು ಪೊನ್ನಾಚಿ ತಿರುವಿನಲ್ಲಿ ಈ ವಾಹನ ದಬಾಕೊಂಡ್ ಬಿದ್ದದೆ. ಸೊ ಇದನ್ನ ಎತ್ತು ನಿಲ್ಲಿಸ್ಬೇಕು, ಕ್ರೇನ್ ಬಂದು ನಿಂತಿದೆ. ಹಾಗೆ ಇಲ್ಲಿ ಅಬ್ಸರ್ವ್ ಮಾಡ್ತೀನಿ, ಏನ್ರಿ ಬಿಯರ್ ಬಾಟ್ಲು ಬಿದ್ದಿರೋದು ಇಲ್ಲಿ. ಅಬ್ಬ ಅಬ್ಬ ಅಬ್ಬ, ಗ್ರೇಟ್ ಅಪ್ಪ ಗ್ರೇಟು, ಸಿಕ್ಕಾಪಟ್ಟೆ ಅದ ಇಲ್ಲಿ ಬಿಯರ್ ಬಾಟ್ಲು. ಸೊ ಇದನ್ನ ಮಾರ್ಕೊಳ್ಬೋದು. ಒಂದ್ ಬಾಟ್ಲು ಅದು ಎಷ್ಟು ಅಂತ ಗೊತ್ತಿಲ್ಲ ರೇಟು. ನೋಡಿ, ಪ್ರಯೋಜನವನ್ನ ಪಡಿತಕ್ಕಂಥವ್ರು. ನಾವು ಚಿಕ್ಕ ಚಿಕ್ಕ ಹುಡುಗರು ಇದ್ದಾಗ ಇದು ಒಂದೊಂದು ರೂಪಾಯಿಗೆ ತಗೊಂಡು ಹೋಗಿ ಮಾರ್ತಿದ್ದಕ್ಕಪ್ಪ ನಾವು. ನೆನಪದೆ ಚಾಕ್ಲೇಟ್ಗಳಿಗೋಸ್ಕರ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಎಷ್ಟೋ ಗೊತ್ತಿಲ್ಲ. ಈಗ ಈ ಬಾಟ್ಲಿಗೆ ಹೇಗೆ ಮಾಡಿದ್ರು ಒಂದ್ ಐದು ರೂಪಾಯಿ ವ್ಯಾಲ್ಯೂ ಅಂತೂ ಇದೆ.
ಆ, ಇನ್ನೂ ಎತ್ತಾನೆ ಅವ್ರೆ, ನೋಡೋಣ. ಇದಾದಾದ್ಮೇಲೆ ಒಂದು ವಿಡಿಯೋ ಹಾಕ್ತೀನಿ.